Prathap ತುಂಬಾನೇ ಬಲಶಾಲಿ, ಆತನಿಗೆ ವಿನ್ನರ್ ಆಗುವಂತ ಪೊಟೆನ್ಷಿಯಲ್ ಇದೆ. ಜನರನ್ನ ತುಂಬಾನೇ ಇಂಪ್ರೆಸ್ ಮಾಡಿಬಿಟ್ಟಿದ್ದಾನೆ. ಆತನ ಒಂದು ಇನ್ನೋಸೆಂಟ್ ಎಲ್ಲರಿಗೂ ಕೂಡ ಇಷ್ಟವಾಗುತ್ತೆ. ಆತ ಎಷ್ಟರ ಲೆವೆಲ್ಗೆ ಬೇಕಾದ್ರೂ ಹೋಗುವಂತ ಚಾನ್ಸಸ್ ಇದೆ. ಚಿಕ್ಕ ವಯಸ್ಸಿನಿಂದ ಆತ ತುಂಬಾನೇ ಕಷ್ಟವನ್ನ ನೋಡಿದ್ದೇನೆ ಅಂತ ಮಾತನ್ನ ಬಿಗ್ ಬಾಸ್ ಮನೆಯಲ್ಲಿ ವೇದಿಕೆ ಮೇಲೆ ತಿಳಿಸ್ತಾನೆ. ಆ ಒಂದು ಟೈಮ್ನಿಂದ ಜನರಿಗೆ ಅನುಕಂಪ ಎಲ್ಲವೂ ಕೂಡ ಶುರುವಾಯಿತು. ಆತ ಲೈಫ್ನಲ್ಲಿ ಸೋಲನ್ನು ಕೂಡ ನೋಡಿದ್ದಾನೆ, ಗೆಲುವನ್ನು ಕೂಡ ನೋಡಿದ್ದಾನೆ. ಮೇಲೆ ಇದ್ದಂತ ಮೆರೆಸ್ತಿದ್ದಂತ ಜನರೇ ಆತನನ್ನ ಕೆಳಗಡೆ ಬಿಸಾಕ್ಬಿಡ್ತಾರೆ. ಈಗ ಮತ್ತೊಮ್ಮೆ ಬಿಗ್ ಬಾಸ್ ಮೂಲಕ Drone ಪ್ರತಾಪ್ ಕೈ ಹಿಡಿಯುತ್ತಿದ್ದಾರೆ ಜನರು. ಸೊ ಈತ ಫಿನಾಲೆಗೆ ಬರುವಂತ ಎಲ್ಲ ಲಕ್ಷಣವೂ ಕೂಡ ಕಾಣ್ತಿದೆ. ಈಗ ನಮ್ಮಂತ ಮಾತನ್ನ ಕಿಚ್ಚ ಸುದೀಪ್ ಬಾಸ್ ಕೂಡ ತಿಳಿಸಿದ್ದಾರೆ. ಹಾಗಾದ್ರೆ ಕಾದು ನೋಡಬೇಕು. ಇತ್ತೀಚಿನ ದಿನಗಳಲ್ಲಂತೂ ಪರ್ಫಾರ್ಮೆನ್ಸ್ ಎಲ್ಲವೂ ಕೂಡ ಚೆನ್ನಾಗಿದೆ. ಪ್ರತಿ ವಾರ ನಾಮಿನೇಟ್ ಆದ್ರೂ ಎಲಿಮಿನೇಟ್ ಆಗ್ತಾ ಇಲ್ಲ. ಜನರು ಈತನನ್ನ ಉಳಿಸ್ತಾ ಇದ್ದಾರೆ ಲಕ್ಷಾಂತರ ಅಭಿಮಾನಿಗಳು ವೋಟ್ ಮಾಡುವ ಮೂಲಕ. ಸೊ ಇದರಲ್ಲೇ ಗೊತ್ತಾಗುತ್ತೆ ಎಷ್ಟೊಂದೆಲ್ಲ ಫ್ಯಾನ್ ಫಾಲೋವಿಂಗ್ ಕ್ರೇಜ್ ಕ್ರಿಯೇಟ್ ಆಗಿದೆ ಅಂತ. ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಅಷ್ಟೇ ಸಿಕ್ಕಾಪಟ್ಟೆ ಜನ Drone ಪ್ರತಾಪ್ನ ಫಾಲೋ ಮಾಡ್ತಿದ್ದಾರೆ, ಮೆಚ್ಚಿಕೊಂಡಿದ್ದಾರೆ. ನೋಡ್ಬೇಕು ಫಿನಾಲೆ ತನಕ ಬರ್ತಾನ Drone ಪ್ರತಾಪ್ ಅಂತ. ನಿಮ್ಗೆ ಏನ್ ಅನಿಸುತ್ತೆ ಇದ್ರ ಬಗ್ಗೆ ಕಮೆಂಟ್ ಮಾಡಿ ತಪ್ಪದೆ ತಿಳಿಸಿ. ಹಾಗೆ ಪ್ರತಿಯೊಬ್ಬರಿಗೂ ಕೂಡ ವಿಡಿಯೋನ ಶೇರ್ ಮಾಡೋದನ್ನ ಮಾತ್ರ ಮರಿಬೇಡಿ. ಎಲ್ಲ ರೀತಿಯ ಪೊಟೆನ್ಷಿಯಲ್ Drone ಪ್ರತಾಪ್ಗೆ 100% ಇದೆ ನಿಜ. ಎಲ್ಲ ರೀತಿಯ ಟಾಸ್ಕ್ಗಳನ್ನು ಕೂಡ ಮಾಡ್ತಾ ಇದ್ದಾರೆ. ಡ್ಯಾನ್ಸ್ ಆಗಿರ್ಬೋದು, ಆಕ್ಟಿಂಗ್ ಆಗಿರ್ಬೋದು, ಜೊತೆಗೆ ಕಷ್ಟದ ಟಾಸ್ಕ್ಗಳಾಗಿರ್ಬೋದು, ಎಲ್ಲವನ್ನೂ ಕೂಡ ಮಾಡ್ತಾ ಇದ್ದಾರೆ. ಅದೊಂದು ಖುಷಿಯ ವಿಚಾರ, ಒಂದು ಪ್ಲಸ್ ಪಾಯಿಂಟ್ ಅಂತಾನೆ ಹೇಳ್ಬೋದು. ಚಿಕ್ಕವರಿಂದ ಹಿಡಿದು ದೊಡ್ಡವರ ತನಕ ಎಲ್ಲರೂ ಕೂಡ Drone ಪ್ರತಾಪ್ನ ಇಷ್ಟಪಟ್ಟಿದ್ದಾರೆ, ಮೆಚ್ಚಿಕೊಂಡಿದ್ದಾರೆ, ಸಪೋರ್ಟ್ ಸಹ ಮಾಡ್ತಾ ಇದ್ದಾರೆ. ನೋಡೋಣ ಇವರು ಯಾವ ಹಂತಕ್ಕೆ ಮುಂದೆ ಬರ್ತಾರೆ ಅಂತ, ಎಷ್ಟು ದಿವಸಗಳ ಕಾಲ ಉಳಿತಾರೆ ಅಂತ. ಈಗಾಗಲೇ 65 ದಿನಗಳು ಕಳೆದೇ ಹೋಯ್ತು. ಇನ್ನ ಒಂದು 30 ದಿನಗಳು ಕಳೆದ್ರೆ ಮುಗ್ದೇ ಹೋಯ್ತು, ಬಿಗ್ ಬಾಸ್ ಮುಗ್ದೇ ಬಿಡುತ್ತೆ, ಫಿನಾಲ್ ಅಂತ ಬಂದೇ ಬಿಡುತ್ತೆ.